ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನನ್ನ ಮಗನ ಬರ್ತಡೇ ಇವತ್ತು. ಅದಕ್ಕೆ ನಮ್ಮಮ್ಮ ಬೆಳಗ್ಗೆನೇ ಎದ್ಬಿಟ್ಟು ಹೋಳಿಗೆ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ದಾರೆ. ಬೆಳಗ್ಗೆ ಅಂದರೆ ಮೂರು ಗಂಟೆಗೆ ಎದ್ದು ಬೇಳೆ ಎಲ್ಲ ಬೇಯಿಸ್ಕೊಂಡು ಹೋಳಿಗೆಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಅವರು ಇಷ್ಟೊತ್ತಿಗೆ ಯಾಕೆ ಎದ್ದು ರೆಡಿ ಮಾಡ್ತಿದ್ದಾರೆ ಅಂದರೆ, ನಮ್ಮಮ್ಮ ಬೆಳಗ್ಗೆ ಆರು ಗಂಟೆಗೆ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ, ತೋಟ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ. ಆಮೇಲೆ ನನ್ನ ಕೈಲಿ ಮಾಡ್ಕೊಳಕ್ಕಾಗಲ್ಲ ಮಗು ನೋಡಿಕೊಂಡು ಅಂದ್ಬಿಟ್ಟು ನಮ್ಮಮ್ಮ ಎದ್ದು ಮಾಡ್ತಾಯಿದ್ದಾರೆ. ಅವ್ರು ಇದು ಮಾಡ್ತಾಯಿದ್ರು, ನಾನು ಬಂದು ನೋಡಿದೆ. ನಾನೊಂದು ಐದು ನನಗೂ ಎಚ್ಚರ ಇತ್ತು, ಬಟ್ ನಾನು ಬಂದು ಬರಲಿಲ್ಲ. ನನ್ನ ಮಗನ ನಾನಿದ್ದರೆ ಅವನು ಎದ್ದುಬಿಡ್ತಾನೆ, ನಾನು ಈ ಕಡೆ ತಿರ್ಕೊಂಡಿದ್ದ ತಕ್ಷಣ ಅವನು ಎದ್ದುಬಿಡ್ತಾನೆ, ಅದಕ್ಕೆ ನಾನು ಎದ್ದೇಳಿಲ್ಲ. ನಾನು ಒಂದು ಐದು ಗಂಟೆಗೆ ಬಂದು ಮಾಡಿ ನಮ್ಮಮ್ಮ ಮಾಡ್ತಾಯಿರೋದು ನೋಡಿ ನೋಡ್ತಾಯಿದ್ದೆ. ನೋಡ್ಕೊಂಡು ಹಾಗೆ ವೀಡಿಯೋ ಮಾಡ್ಕೊತಾ ಇದ್ದೆ. ನಾನು ಎಲ್ಪ್ ಮಾಡ್ತೀನಿಮ್ಮ ಅಂದರೆ ಬೇಡ ಅಂದರು. ಹಂಗೆ ನನ್ನ ಮಗನೂ ಎದ್ದಿದ್ನಲ್ಲ, ನಾನು ಎತ್ಕೊಂಡು ಹೋಗಿದ್ದೆ. ಎತ್ಕೊಂಡು ಹೋಗಿ ಹಂಗೆ ನಮ್ಮಮ್ಮ ತಟ್ಟು ಕೊಡ್ತಾಯಿದ್ರು, ನಾನು ಎತ್ತಾಕ್ತಾಯಿದ್ದೆ, ಹಂಗೆ ತಿರುಗಿಸಿ ಹಾಕ್ತಾಯಿದ್ದೆ. ಫುಲ್ಲು ಕತ್ತಲು. ಆ ವಿಂಡೋಲ್ಲಿ ನಮ್ಮ ಮನೆ ಹಿಂದ್ಗಡೆ ಒಂದು ಫುಲ್ಲೆಲ್ಲ ತೋಟಗಳಿರೋದು. ತೋಟಗಳಂದರೆ ಸ್ವಲ್ಪ ಮೇಯ್ನ್ ರೋಡ್ ಆ ಕಡೆಯೇ ಇದೆ. ಎರಡೇ ಎರಡು ಚಿಕ್ಕದಾಗಿ ಲೈಟ್ಸ್ ಕಾಣಿಸುತ್ತೆ ಅಷ್ಟೇ, ಫುಲ್ಲು ಕತ್ತಲೆ. ಮತ್ತು ನಮ್ಮ ಕಿಚನಲ್ಲಿ ಲೈಟು ಹೋಗ್ಬಿಟ್ಟಿದೆ. ಅಂದರೆ ಸಲ್ ಲೈಟ್ ಫುಲ್ ಬೆಳಕು ಜಾಸ್ತಿ ಬರೋಲ್ಲ, ಕಮ್ಮಿ ಬರ್ತೈತೆ. ಮನೆಗಳ ಹತ್ರ ಎತ್ಕೊಂಬಂದು ಯಾರೋ ಸಿಕ್ಸ್ ಫಿಫ್ಟಿ ರುಪೀಸ್ ಅಂತ ಹೇಳ್ಬಿಟ್ಟು ಚೆನ್ನಾಗಿರುತ್ತೆ ಬಲ್ಪ್ ಹಾಗೆ ಹೀಗೆ ಅಂತ ಹೇಳಿದ್ರು, ತೊಗೊಬಿಟ್ರು ಇವ್ರೂ. ನೋಡಿ ಹಾಕಿದ ತಕ್ಷಣ ಒಂದೇ ಅವ್ರು ಆ ಕಡೆ ಹೋದರು, ಹಾಕಿ ಸ್ವಲ್ಪ ಹೊತ್ತಿಗೇನೆ ಅದು ಚಾರ್ಜಿಂಗೇ ನಿಲ್ತಾಯಿಲ್ಲ, ಲೈಟಾಗಿ ಬೆಳಕು ಬರುತ್ತೆ. ನಾವು ಅವ್ರು ಸಿಕ್ಸ್ ಫಿಫ್ಟಿ ಹೇಳಿದ್ ನಾವು ಫೈವ್ ಹಂಡ್ರೆಡ್ ಕೊಟ್ಟರೆ ಸುಮ್ಮನೆ ಫೈವ್ ಹಂಡ್ರೆಡ್ ವೇಸ್ಟ್, ಬೆಳಕೇ ಸರಿಯಾಗಿ ಬರ್ತಾಯಿಲ್ಲ. ನಾವು ಒಬ್ಬಟ್ಟು ಮಾಡೋ ಮಾಡ್ತಾಯಿದ್ರು. ಸೊ ಹಂಗೆ ಬೆಳಗಾಯಿತು. ಬೆಳಗಾಯಿತು. ನಮ್ಮಮ್ಮ ಕೆಲ್ಸಕ್ಕೆ ಹೋಗ್ಬೇಕಂದ್ಬಿಟ್ಟು ಹಾಟ್ ಬಾಕ್ಸಲ್ಲಿ ಒಂದು ಸ್ಮಾ ಸಾಫ್ಟಾಗಿ ಇರಲಿ ಅಂದರೆ ತಿನ್ನೋದಕ್ಕೆ, ಬೆಳಗ್ಗೆ ತಿನ್ನೋದಕ್ಕೆ ಮಾತ್ರ ಸ್ವಲ್ಪ ಸಾಫ್ಟಾಗಿರುತ್ತೆ ಅಂದ್ಬಿಟ್ಟು ಹಾಟ್ ಬಾಕ್ಸಲ್ಲಿ ಹಾಕಿದ್ರು. ಮತ್ತು ಇನ್ನು ಸಂಜೆ ಅಷ್ಟೊತ್ತಿಗೆಲ್ಲನೂ ಬೇಸಿಗೆ ಕಾಲ ಅಲ್ಲ, ತುಂಬ ಒಂಥರ ಆಗಿಬಿಡುತ್ತೆ, ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ಸಬ್ ಬಾಕ್ಸ್ ಅದರಲ್ಲಿ ನಮ್ಮಮ್ಮ ಥರ ಈ ಆರ್ಕೊಳ್ಳಂಗಿಟ್ಟರೆ ಹಾಳಾಗಲ್ಲ ಅಂದ್ಬಿಟ್ಟು ಇಟ್ಟಿದ್ದರು. ಹಾಗೆ ರೈಸು, ಸಾಂಬಾರು, ಮುದ್ದೆ ಎಲ್ಲ ಮಾಡಿದರು. ನಮ್ಮಪ್ಪ ಏನೇ ಮಾಡಲಿ, ನಮ್ಮಪ್ಪಗೆ ಏನೇ ಅಡುಗೆ ಮಾಡಿದ್ರು ನಮ್ಮಪ್ಪಗೆ ಮುದ್ದೆ ಮುದ್ದೆ ಇರಲೇಬೇಕು. ಅದಕ್ಕೆ ನಮ್ಮಮ್ಮ ಮುದ್ದೆ, ಸಾಂಬಾರು, ಅನ್ನ ಎಲ್ಲ ಮಾಡಿ ಹೋದರು, ಕೆಲ್ಸಕ್ಕೆ ಹೋದರು.
ಮತ್ತು ಬೆಳಕಾಯ್ತಲ್ಲ, ನಮ್ಮ ನಮ್ಮ ಹಸ್ಬೆಂಡ್ ಬರೋದು ಲೇಟಾಗುತ್ತೆ, ನಮ್ಮ ಹಸ್ಬೆಂಡ್ ಒಂದು ಟ್ವೆಲ್ ಓ ಕ್ಲಾಕ್ ಆ ಥರ ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಮ್ಮಪ್ಪ ನಮ್ಮಪ್ಪ ಜೊತೆನೇ ನನ್ನ ಮಗನ ನಮ್ಮೂರ ದೇವಸ್ಥಾನ ಸಪ್ಲಮ್ಮನ ದೇವಸ್ಥಾನ, ನಮ್ಮೂರಲ್ಲಿ ಅದೇ ಫೇಮಸ್ಸು, ಜಾತ್ರೆ ಎಲ್ಲ ಆಗುತ್ತೆ ಸಪ್ಲಮ್ಮನ ಜಾತ್ರೆ ಅಂತ. ಸೊ ಅಲ್ಲಿ ನಮ್ಮೂರಲ್ಲಿ ಜಾಸ್ತಿ ದೇವಸ್ಥಾನಗಳಿದೆ. ಸೊ ಫೇಮಸ್, ಎಲ್ಲ ಫೇಮಸ್ಸೇ, ಆದರೆ ದೇವಸ್ಥಾನ ಹೋಗಿ ಗ್ರಾಮ ದೇವತೆ ಅಂತ ಸಪ್ಲಮ್ಮನ ದೇವರು ಇರೋದು. ಅದಕ್ಕೆ ಸಪ್ಲಮ್ಮ ದೇವಸ್ಥಾನಕ್ಕೆ ಕಳಿಸಿದ್ವಿ. ನಮ್ಮಪ್ಪ ಕರ್ಕೊಂಡು ಹೋಗ್ಬಿಟ್ಟು ಬಂದರು. ಅವನಿಗೆ ಸ್ನಾನ ಎಲ್ಲ ಮಾಡಿ ರೆಡಿ ಮಾಡಿದ್ಮೇಲೆ ನಮ್ಮಪ್ಪ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಬಂದರು. ಪೂಜೆ ಮಾಡಿಸ್ಕೊಂಬಂದಿದ್ದಾರೆ, ಕುಂಕುಮನೇ ತೊಗೊಂಬಂದಿಲ್ಲ. ನಾನು ನೋಡ್ತಾಯಿದ್ದೀನಿ ಕುಂಕುಮ ಇಟ್ಕೊಳ್ಳೋಣ ಅಂತ, ಅವರು ಹೂವು ಮಾತ್ರ ಕೊಟ್ಟಿದ್ದಾರೆ, ಕುಂಕುಮ ಕೊಟ್ಟಿರಲಿಲ್ಲ. ಸರಿ ಅಂತ ಆಮೇಲೆ ನಮ್ಮ ಮಧ್ಯಾಹ್ನ ಮೇಲೆ ಹಂಗೆ ಡೆಕೋರೇಷನ್ ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ವಿ. ಡೆಕೋರೇಷನ್ ಸಿಂಪಲಾಗಿ ಮಾಡಿ, ಡೆಕೋರೇಷನ್ ಅಂದರೆ ಸುಮ್ಮನೆ ಸಿಂಪಲಾಗಿ ಮಾಡಿದ್ದು, ನಮ್ಮ ಮಕ್ ಮಗುಗೆ ಇಷ್ಟ ಆದರೆ ಸಾಕು ಅಂತ. ಲಾಸ್ಟ್ ಟೈಮೆಲ್ಲ ಚೆನ್ನಾಗಿ ಮಾಡಿದ್ರಿ, ಈ ಸರಿ ಸುಮ್ಮನೆ ಸ್ವಲ್ಪ ಬಲೂನ್ಸ್ ಕಟ್ಬಿಟ್ಟು ಸಾಕು ಅಂತ ಹೇಳ್ಬಿಟ್ಟು, ಮಗುನ ಎತ್ಕೊಂಡು ಏನೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸುಮ್ಮನೆ ಸಿಂಪಲಾಗಿ ಮಾಡ್ತಾಯಿದ್ದೀವಿ. ಅಂದರೆ ಲಾಸ್ಟ್ ಸರಿನೂ ಅಷ್ಟು ಗ್ರ್ಯಾಂಡಾಗಿ ಮಾಡಿಲ್ಲ, ಸುಮ್ಮನೆ ಸಿಂಪಲಾಗಿ. ಅದು ಲಾಸ್ಟಿಗೆ ಸರಿಗಿಂತ ಈ ಸರಿ ಸ್ವಲ್ಪ ಕಮ್ಮಿನೇ ಅಂತ. ನಾವು ಅಪ್ಪು ಸಾಕಪ್ಪು ಇಷ್ಟೇ ಬಲೂನ್ಸ್ ಅಂತ, ನಾನು ಸರಿಯಮ್ಮ ಸಾಕು ಅಂದೆ, ಯಾಕಂದರೆ ಮಗುನ ಎತ್ಕೊಂಡು ಮಾಡೋಕ್ಕಾಗಲ್ಲ ಅಂತ ಅವನಿಗೂ ಗೊತ್ತು. ಸಿಂಪಲಾಗಿ ಮಾಡ್ತಾಯಿದ್ದೀವಿ. ಮತ್ತು ಯಾರನ್ನೂ ನಾವು ಅಕ್ಕಪಕ್ಕ ಯಾರನ್ನೂ ಕರೆದಿಲ್ಲ, ಮಕ್ಕಳನ್ನ ಮಾತ್ರ ಕರೆದ್ವಿ. ಎಲ್ಲರಿಗೂ ಏನು ದೊಡ್ಡೋರು ದೊಡ್ಡೋರಿಗೆಲ್ಲ ಹೇಳಿದ್ರೆ ಸುಮ್ಮನೆ ಏನಕ್ಕೆ ಅಂದ್ಬಿಟ್ಟು ಚಿಕ್ಕವ್ರು ಮಾತ್ರ ಮಕ್ಕಳು ಮಕ್ಕಳನ್ನ ಕರೆದ್ಬಿಟ್ಟು ಕೇಕ್ ಕಟ್ ಮಾಡಿಸಿದ್ವಿ. ಕೇಕ್ ಕಟ್ ಮಾಡಿಸೋ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಇದು ಸುಮ್ಮನೆ ಸಿಂಪಲಾಗಿ.
ನಿಂತ್ಕೊ.
ಅನ್ಸ ನೀನು ಅನ್ಸ. ಇರಿ ಇರಿ ಒಂದು ನಿಮಿಷ.
ಗುಂಡು ಗುಂಡೂರಿ ಜಿಜ್ಜಿ ಬಂದ್ಬಿಟ್ಟೈತ್ ನಿಂತ.
ಹ್ಯಾಪಿ ಬರ್ತ್ಡೇ ಟು you ಹೇಳ್ರೆ.
ಏಯ್ చెప్పండి గట్టిగా.
Birthday to you,
Happy birthday to you, happy birthday to you Anish Prabhu, happy birthday to you.
you Manish. ಊಬ್ ಮಗನೇ, ಊಬ್ ಮಗನೇ, ಊಬ ಜರ್ಗ. ಹಾಂ, ಓಕೆ.
Cut ಮಾಡ್ತೀನಿ ಪಪ್ಪ ನೋಡು.
ಯಾವನ್ ಅವ್ನು ಹೆಂಗಿದ್ದಾನ ಹಂಗೆ ಹಿಡಿಯ, ಚೆನ್ನಾಗಿ ಬರ್ತದೆ.
ಹ್ಯಾಪಿ ಬರ್ಡೇ ಅಪ್ಪು. ಐಸ್ ಕರ್ಗೋಗ್ತೈತೆ. ಹ್ಯಾಪಿ ಬರ್ಡೇ ಏನು ಹೇಳ್ಬೇಕು?
ಹ್ಞೂ, ಯಾರನ್ನು.
ನಾವು ದೊಡ್ಡೋರು ಯಾರನ್ನೂ ಕರೆದಿಲ್ಲ, ಸಿಂಪಲ್ಲಾಗಿ ಮಕ್ಕಳನ್ನ ಚಿಕ್ಕ ಮಕ್ಕಳನ್ನ ಕರೆದ್ಬಿಟ್ಟು ಮಗು ಕೇಕ್ ಕಟ್ ಮಾಡಿಸಿದ್ವಿ ಅಷ್ಟೇ. ಅವನಿಗೆ ಮಕ್ಕಳಂದರೆ ಮಕ್ಕಳಿಗೆ ಮಕ್ಕಳಂದರೆ ಇಷ್ಟ ಅಲ್ವಾ, ಅದಕ್ಕೆ ನಾವು ಮಕ್ಕಳನ್ನಷ್ಟೇ ಕರೆದು ಕೇಕ್ ಕಟ್ ಮಾಡಿಸಿದ್ವಿ. ಈ ಸರಿ ಯಾರಿಗೂ ಹೇಳಲಿಲ್ಲ ನಾವು. ತ್ರೀ ಇಯರ್ಸ್ ಇದು ಅವನಿಗೆ ಫೋರ್ ಇಯರ್ಸ್ ಬರ್ತಡೇ ಮಾಡ್ತಾಯಿರೋದು. ತ್ರೀ ಇಯರ್ಸು ನಾವು ಕಂಪ್ಲೀ ಎಲ್ಲರಿಗೂ ಹೇಳಿ ಮಾಡಿದ್ವಿ. ಈ ವರ್ಷ ಮಾತ್ರ ನಾವು ಯಾರಿಗೂ ಹೇಳಲಿಲ್ಲ, ಸಿಂಪಲಾಗಿ ಮಾಡೋಕೆ ಮಾಡಿದ್ವಿ. ಮಕ್ಕಳು ಮಕ್ಕಳು ಬಂದಿದ್ರಲ್ಲ ಸಾಕು, ಅವ್ನು ಖುಷಿ ಆಯಿತು ಸಾಕು. ಇದು ನನ್ನ ಮಗನ ಫಸ್ಟ್ ಬರ್ತಡೇ ಫೋಟೋಸು. ವೀಡಿಯೋಸ್ ಎಲ್ಲ ಇತ್ತು, ಅದೆಲ್ಲ ಬೇರೆ ಫೋನಲ್ಲಿದೆ, ಅದು ನಮ್ಮ ಹಸ್ಬೆಂಡ್ ಹತ್ರ ಇದೆ. ಇದು ನನ್ನ ಫೋನಲ್ಲಿ ಫೋಟೋಸ್ ಇದೆ, ಅದನ್ನು ಮಾತ್ರ ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಫಸ್ಟ್ ಬರ್ತಡೇ ಫೋಟೋ. ಸೆಕೆಂಡ್ ಬರ್ತಡೇದು, ತರ್ಡ್ ಬರ್ತಡೇದೆಲ್ಲ ಹಾಕ್ತೀನಿ, ಆ್ಯಡ್ ಮಾಡ್ತೀನಿ ಇದ್ರ ಜೊತೆನೇ. ಇದು ಸೆಕೆಂಡ್ ಸೆಕೆಂಡ್ ಇಯರ್ ಬರ್ತಡೇ ದಿವಸ. ಸೆಕೆಂಡ್ ಇಯರ್ ಬರ್ಡೇ ದಿವಸನೂ ಸಿಂಪಲಾಗೇ ಮಾಡಿದ್ವಿ. ಅಂದರೆ ಸಿಂಪಲಾಗಿ ಅಂದರೆ ನಮಗಾಗೋಷ್ಟು ಮಾಡಿದ್ವಿ. ಇದು ನಮ್ಮೂರು ಸಬ್ಬಮ್ಮನ ದೇವರು. ಇಲ್ಲಿ ಇದಕ್ಕೆ ನಾವು ಹರಕೆ ಮಾಡ್ಕೊಂಡಿದ್ವಿ, ಅದಕ್ಕೆ ಮೆರವಣಿಗೆ ಮಾಡಿಸ್ತೀವಿ ಅಂತ. ಮೆರವಣಿಗೆ ಎಲ್ಲ ಮಾಡಿಕೊಂಡು ಅಲಂಕಾರ ಎಲ್ಲ ಮಾಡಿ ಮೆರವಣಿಗೆ ಮಾಡಿಸಿದ್ರು. ಅಲಂಕಾರ ಮಾಡ್ಕೊಂಡು ನಮ್ಮ ಮನೆ ಹತ್ರ ಬಂದಾಗ ಇದು ಅಲಂಕಾರ ಫಸ್ಟ್ ಮಾಡಿ ಅಲಂಕಾರ ಮಾಡೋಕೆ ಆಚೆ ಇಕ್ಕಿದ್ದಿತ್ತು. ಅಲಂಕಾರ ಎಲ್ಲ ಮಾಡಿ ಊರು ರೌಂಡ್ ಮಾಡ್ಕೊಂಡು ನಮ್ಮ ಮನೆ ಹತ್ರ ಬಂದು ಪೂಜೆ ತೊಗೊತಾ ಇರೋದು. ಪೂಜೆ ಎಲ್ಲ ತೊಗೊಂಡು ಮತ್ತೆ ಟೆಂಪಲ್ ಹತ್ರ ದೇವಸ್ಥಾನ ಹತ್ರ ಹೋಗಿ ಮತ್ತೆ ಎಲ್ಲ ಹೊರಗಡೆ ಬಿಚ್ಚಿಬಿಟ್ಟು ಒಳಗಡೆ ದೇವಸ್ಥಾನ ಆ ಆ ಹಾರಗೆಲ್ಲ ತೆಗೆದು ಮತ್ತೆ ಒಳಗಡೆ ದೇವ್ರನ್ನ ತೊಗೊಂಡು ಹೋಗ್ತಾರೆ. ಮೂರನೇ ವರ್ಷದ ಬರ್ತಡೇ ಇದು. ಮೂರನೇ ವರ್ಷ ತ್ರೀ ಮೂರನೇ ವರ್ಷದ ಬರ್ತಡೇ ಇದು. ಅವನಿಗೆ ಹುಷಾರೇ ಇರಲಿಲ್ಲ, ಫುಲ್ಲು ಜ್ವರ ಬಂದುಬಿಟ್ಟಿತ್ತು. ಆದರೂ ಸೆಲೆಬ್ರೇಷನ್ ಮಾಡಿದ್ವಿ. ಬೆಳಗ್ಗೆನೇ ಜ್ವರ ಬಂದುಬಿಟ್ಟಿದೆ ಅವನಿಗೆ, ಬೆಳಗ್ಗೆನೇ ಜ್ವರ ಬಂದಿತ್ತು ಫುಲ್ಲು, ಮುಖ ಎಲ್ಲ ಫುಲ್ ಬ್ಲ್ಯಾಕ್ ಆಗಿಬಿಟ್ಟಿತ್ತು ಜ್ವರಕ್ಕೆ, ಫುಲ್ಲು ಫೀವರು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ.